ನೀವು ಆ ಡಾಕ್ಟರ್ ನನಗೆ ಸ್ವಲ್ಪ ಟಾನಿಕ್ ಕೊಡೋದ್ರೆ ಏನು ಕೊಡ್ಬೇಕಪ್ಪ ಇವನು ಟಾನಿಕ್? ಇನ್ನು ಯಾವ ಇಲ್ಲಿ ಕೂತಲ್ಲಿ ಬಾರಿ ಟಾನಿಕ್ ಕೊಡೋದು ಕೊಡು, ಯಾಕಂದ್ರೆ ನೀನು ತಾಳಗಲ್ಲ, ನನಗೂ ಕೊಡೋದು ಟಾನಿಕ್. ನಮ್ಮ ಭೀಮರಾಯ ಹೋಗಿ ಬಿಡೋದ್ರೆ ಟಾನಿಕ್ ಕೊಡ್ಬೇಕು, ಯಾಕಂದ್ರೆ ತಾಳಗಲ್ಲ. ಅಶಕ್ತರಿಗೆ ಟಾನಿಕ್ ಕೊಡು, ಶಕ್ತಿವಂತರಿಗೆ ಟಾನಿಕ್ ಕೊಡಿದ್ರ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಮೊನ್ನೆ ಹೊಸಪೇಟೆಯಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಿರುವಂತಹ ಮಾತುಗಳಿಗೆ ನನ್ನದು 100ಕ್ಕೆ 100 ಬೆಂಬಲ ಇದೆ, 100ಕ್ಕೆ 100 ಬೆಂಬಲ ಇದೆ. ಯಾರು ಪರಿಶಿಷ್ಟ ಜಾತಿಯವರು ಇವತ್ತೇನು ಗಣತಿ ಬಂದದ, ಅವ ಯಾವ ಗಣತಿ ಮಾಡೋ ನಿಮ್ಮ ಓಣ್ಯಾಗ ಬಂದು ಬರ್ಕೊಂಡು ಹೋದ ಎದೆ ಮೇಲೆ ಅಂಗಿ ಹಿಡ್ಕೊಂಡ್ ಬರ್ಸ, ಸ್ಪಷ್ಟವಾಗಿ ಬರಸ. ಅಕಸ್ಮಾತ್ ಯಾರ ಅದರೊಳಗ ಆ ಬೇಡ ಜಂಗಮ ಸೇರಿಸಿದ್ರೆ ನಿಮ್ಮ ಮನೆಯೊಳಗೆ ಕುಂದ್ರಿಸ ಕಾಟ್ ಹಾಕ, ನಿಮ್ಮ ಮನೆಯೊಳಗೆ ಕಾಟ್ ಹಾಕತ್ತೆ. ಅದಕ್ಕೆ ವಿರೋಧ ಮಾಡಿ ಸುಮ್ಮನೆ ಯಾವತ್ತೂ ವಿರೋಧ ಮಾಡ್ಲಿಕ್ಕೆ ಹೋಗ್ಬೇಡ, ಆಯ್ತಾ? ಅದನ್ನ ಯಾವ ಬರ್ದಾನ ಮೊದಲು ಇಡೀ ಗಣತಿ ತೆಗಿಸಿ ನೋಡಿ, ಯಾರ್ಯಾರು ಬರ್ಸಿರಪ್ಪ, ಹೌದಾ ಬಾ, ಈಗ ಅಲ್ಲಿ ಚಪ್ಪಲ್ ಅಂಗಡಿ ಐತೆ ನಮ್ದು, ಆ ಚಪ್ಪಲ್ ಅಂಗಡಿ ಮುಂದೆ ಕುಂದ್ರ ಬಾ, ನಮ್ಮ ಕಾಲನ ಹರಿದವ ಹೊರಗೆ ಕೊಡ್ಬಾ, ಅವಾಗ ನಿನಗೆ ಸರ್ಟಿಫಿಕೇಟ್ ಕೊಡಕ್ಕೆ ನಾವು ಬೆಂಬಲಿಸ್ತೀವಿ ಅಂತ ಹೇಳಿ.
ಹೌದು,
ಇದು ಒಂದು ಸಾಮಾಜಿಕ ನ್ಯಾಯ ಆಗ್ತದೆ. ಅದು ಬಿಟ್ಟು ಮಕ್ಕಳೇ, ನಮ್ಮ ಮನೆಗೆ ಬಂದು ಹೋಳಿಗೆ ತಿಂತೀರಿ, ಕಡುಬು ತಿಂತೀರಿ, ಇಲ್ಲಿರೋ ಸರ್ಟಿಫಿಕೇಟ್ ಬೇಡ್ತೀರಿ, ನಿಮಗೆ ಏನು ಹೇಳಬೇಕು ನಾವು? ಈ ಮಾತು ನಾನು ಕೇವಲ ನಾಲಿಗೆಯಿಂದ ಆಡುವುದಲ್ಲ, ಒಡಲಾಳದಿಂದ ಹೇಳುವಂಥ ಮಾತು, ನೊಂದಿರುವಂಥವ್ರ ಪರವಾಗಿರುವಂತಹ ಮನುಷ್ಯನ ಬಾಯಿಯಿಂದ ಬರುವಂತಹ ಮಾತುಗಳು.
ಹೌದು, ಕರೆಕ್ಟ್ ಅದ ಮಾತು.
ಅದಕ್ಕಾಗಿ ಪೂಜ್ಯರ ಸ್ಮರಣೆಯಲ್ಲಿ ನಾವೆಲ್ಲ ಸೇರಿವೆ. ಅವರ ಜೀವನದ ಆದರ್ಶಗಳನ್ನು ನಾವು ಚೆನ್ನಾಗಿ ಮಾಡೋಣ. ಇವತ್ತಿನ ಯುವಕರ ಬಳಗ ನಮ್ಮ ಮಿಲಿಂದ್ ಜೊತೆಗೆ ಅವರೆಲ್ಲ ಏನು ಯುವಕ ಮಿತ್ರರಿದ್ದೀರಿ, ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ನಮ್ಮ ಯುವಕರು ಏನು ಮಾಡ್ತಾರೆ ಅಂತ ತಿಳ್ಕೊಂಡ್ರೆ ಬರೇ DJ ಹಚ್ಚಿ ಕುಡಿದು ಡ್ಯಾನ್ಸ್ ಮಾಡಿಬಿಡ್ತಾರೆ, ಮುಗೀತು. ಆದ್ರೆ ನೀವು ಅದನ್ನು ಮಾಡಿಲ್ಲ. ಸ್ವಾಮಿಗಳನ್ನು ಕರೆಸಿ ಒಳ್ಳೆಯ ಪ್ರವಚನಗಳನ್ನು ಮಾಡಿಸೋದು. ಜನ ಭಾಳ ಬೇಕು ಅಂತ ತಿಳ್ಕೊಂಡೇನಿಲ್ಲ, ಭಾಳ ಜನ ಸೇರೋದಕ್ಕೆ ಸಂತಿರಿ.